ಬೃಂದಾವನ, ಲೈಟಿಂಗ್ಸ್ ಎಲ್ಲ ಎಲ್ಲ ಸೂಪರ್.
ಹ್ಮ್
ದಸ್ ದಸರಾ ಅಂತೂ ನಾನು ತುಂಬಾ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಅದಾದ್ಮೇಲೆ ಕರ್ಕೊಂಡು ಹೋಗಿಲ್ಲ.
ಎಲ್ಲ ಸೂಪರ್. ಹ್ಮ್ ಯಾಕೆ ಕರ್ಕೊಂಡು ಕೇಳ್ಬೇಕಿತ್ತಲ್ವ, ಯಾಕೆ ಕರ್ಕೊಂಡು ಹೋಗ್ತಿಲ್ಲ ನೀವು ನನ್ನ ಅಂತ?
ಎಲ್ಲ ಎಲ್ಲಿ ನಾವು ಈಗ ಕಾಲೇಜು ಲೈಫ್ ಅಂತ ಬ್ಯುಸಿ ಆಗಿ ಹೋಗಿರ್ತೀವಿ.
ಸರಿ.
ಸೊ ಇವಾಗ ನೋಡ್ಲೇಬೇಕು ಅಂತ ಫ್ರೀ ಮಾಡ್ಕೊಂಡು ಬಂದಿರೋದು.
ಹ್ಮ್ ಹ್ಮ್ ಈಗ ನೀವು ಫಸ್ಟ್ ಟೈಮ್ ಯಾರ ಜೊತೆ ಹೋಗಿದ್ರಿ ದಸರಾಗೆ?
ನಾನ್ ಚಿಕ್ಕ ವಯಸ್ಸಲ್ಲಿ ನೆನಪೇ ಇಲ್ಲ ನಮ್ ಕರ್ಕೊಂಡು ಹೋಗಿ.
ನೆನ್ಪೇ ಇಲ್ಲ, ನೆನ್ಪೇ ಇಲ್ದಿರ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ.
ತುಂಬಾ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ರು.
ಹ್ಮ್
ಆ, ಇವಾಗ ಆಸೆ ಆಗ್ತದೆ ನೋಡಕ್ಕೆ.
ಹ್ಮ್ ಆಸೆ ಆಗ್ತಾ ಇದೆಯಾ? ಸರಿ, ಹಾಗಾದ್ರೆ ಈಗ ನೀವು ಬಿಗ್ ಬಾಸ್ ಅಲ್ಲಿ ತುಂಬಾ ಖ್ಯಾತಿ ಪಡ್ಕೊಂಡಿದ್ದೀರಾ. ಬಿಗ್ ಬಾಸ್ ಖ್ಯಾತಿಯ ಕಾರ್ತಿಕ್ ಅಂತಾನೆ ಎಲ್ರು ಸಹ ಕೂಗ್ತಾರೆ. ಹಾಗಾದ್ರೆ ಇವಾಗಿನ ದಸರಾಗೆ ಎಷ್ಟು ಫ್ರೀ ಆಗಿದೆಯಾ ನಿಮ್ಗೆ ಹೋಗೋದಕ್ಕೆ? ಅಂದ್ರೆ
ಏನೋ ಫ್ರೀ ಆಗಿರುತ್ತೆ, ಇದ್ದೇ ಇರುತ್ತೆ. ನಮ್ ಸ್ನೇಹಿತರು ಯಾರು ಬಂದ್ರೆ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಷ್ಟೇ.
ಹ್ಮ್ ಓ ಹಂಗೆ.
ಬಟ್ ಖುಷಿನೇ ನನಗೆ.
ಹ್ಮ್
ಆ, ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಅದಕ್ಕೋಸ್ಕರನೇ, ಜನ ನಮ್ಮನ್ನ ರೆಕಗ್ನೈಸ್ ಮಾಡ್ಲಿ ಅಂತ.
ಹೌದು. ಹ್ಮ್ ಹ್ಮ್
ಸೊ ರೆಕಗ್ನೈಸ್ ಬಂದ್ ಮಾತಾಡ್ತಾರೆ ಅಂದ್ರೆ ಖುಷಿನೇ.
ಖುಷಿನೇ. ಹೇಗಿತ್ತು ಹಾಗಾದ್ರೆ ಈಗ ಒಂದು ದಸರಾಗು ಒಂದು ಅಷ್ಟು ವರ್ಷಗಳ ಹಿಂದೆ ದಸರಾಗು?
ಬದಲಾವಣೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್
ಅಂದ್ರೆ ಮುಂಚೆ ಅಷ್ಟು ಇಲ್ಲ ಇತ್ತು, ಬಟ್ ಅಷ್ಟು ಮಟ್ಟಿಗೆ ಇರ್ಲಿಲ್ಲ. ಇವಾಗ ಬೇರೆ ರೀತಿನೇ ರೆಸ್ಪಾನ್ಸ್ ಇದೆ.
ಇನ್ನೊಂದು.